ಮಾಡ್ಬಿಟ್ಟು NIಗಿಂತ ದೊಡ್ಡದು ಯಾವ್ದಾರ ಇದ್ರೆ ಒಂದು ಮಾಡಿಸ್ಬಿಡಿ ಫಾರ್ಮೇಶನ್. ಅದ್ರ ಬಗ್ಗೆ ಕೆಲವು ಮೈನ್ ಸ್ಟೈಮ್ ಮೀಡಿಯಾಗಳು, ಎಸ್ಪೆಷಲಿ ಮೈನ್ ಸ್ಟೈಮ್ ಮೀಡಿಯಾಗಳು ಬಹಳ ಹುಡುಕ್ತಾವೆ. ಬೇರೆ ದೇಶದಿಂದ ಎಲ್ಲ ದುಡ್ಡು ಬಂದಿದೆ ಅವ್ರ ಅಕೌಂಟ್ಗೆ ಅಂತ ಭಾರಿ ಹುಡುಕ್ತಾವ್ರೆ.
ನಿಮಗೆ ಕಾನ್ಫಿಡೆಂಟ್ ಇದೆಯಾ ಈ ತರ ಏನೂ ಆಗಿಲ್ಲ ಅಂತ? ಅಂದ್ರೆ ಈಗ ಈಗ ಎಲ್ಲ ಆರೋಪಗಳು ಅವ್ರೊಬ್ರೇ ಅಂತಲ್ಲ, ಎಲ್ಲಾ ಜನಗಳು ಕೇಳೋದೇನಪ್ಪ ಅಂದ್ರೆ ಇವರೆಲ್ಲ ಆರೋಪ ಮಾಡ್ತಾವ್ರೆ ನಮ್ಮ ಧರ್ಮಕ್ಷೇತ್ರ ಪುಣ್ಯಕ್ಷೇತ್ರದ ಮೇಲೆ ಕೆಲವೊಂದಿಷ್ಟು ಅಂದ್ರೆ ಈ ತರ ಎಲ್ಲ ಆಗಿದೆ ಅಂತ ಆರೋಪ ಮಾಡ್ತಾವ್ರೆ, ಇವ್ರಿಗೆ ಯಾರೋ ಒಬ್ರು ಪ್ರೇರಣೆ ಮಾಡ್ತಾವ್ರೆ.
ಅಲ್ಲ ಸರ್, ಆಯ್ತು ಸರ್, ನಿಮ್ ಪ್ರಶ್ನೆ ಕೇಳೋಣ. ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗು ಕಿಡ್ನಾಪ್ ಆಗಿ ರೇಪ್ ಆಗಿ ಮರ್ಡರ್ ಆಗ್ತಾರೆ ಅಂತ ಫಾರಿನರ್ ಗೊತ್ತಿತ್ತಾ? ಫಾರಿನರ್ ಗೊತ್ತಿತ್ತ ಸರ್? ಅದು ದೇವಸ್ಥಾನದಿಂದ 400 ಮೀಟರ್ ದೂರದಲ್ಲಿರ್ತಕ್ಕಂಥ ನಾರಾಯಣ ಮತ್ತು ಯಮುನಾ ಅಂತ ಒಬ್ರು ಸಾಯ್ತಾರೆ ಅಂತ ಫಾರಿನರ್ ಗೊತ್ತಿತ್ತ? ಹಿಂಗ್ ಸಾಯ್ತಾರೆ ನಾವು ದುಡ್ಡು ಕೊಡ್ತೀವಿ ಅಂತ. ಯಾರು ಸರ್ ಸಾಯಿಸಿದವ್ರನ್ನ? ಯಾರು ಸಾಯಿಸಿದ್ದು? ಆರೋಪಿಗಳು ಸಿಗಲ್ಲ ಅಂದ್ರೆ ಏನ್ ಅರ್ಥ?
ಬಟ್ ಇಲ್ಲಿ
ಯಾವ ದೇಶದಲ್ಲಿದ್ದೀವಿ ನಾವು? ಟೆಕ್ನಾಲಜಿ ಇಲ್ವಾ ಇವತ್ತು? ಏನು ಯಾವುದೋ 80ನೇ ಇಸ್ವಿಲ್ ಆಗಿದ್ದ ಅದು, 2012ರಲ್ಲಿ ಆಗಿರೋ ಮರ್ಡರ್ಗಳು. ರಾತ್ರಿ ರಾತ್ರಿ ಹೋಗಿ ಕಲ್ಲೆತ್ತಾಕ ಸಾಯಿಸ್ತಾರೆ ಅಂತಂದ್ರೆ ಏನ್ ಅರ್ಥ? ಅಂತ ಧರ್ಮ ಕ್ಷೇತ್ರದಲ್ಲಿ, ಧರ್ಮ ಅಂತ ಹೇಳುವಂತ ಕ್ಷೇತ್ರದಲ್ಲಿ ಮರ್ಡರ್ ಆಗಿದೆ, ರೇಪ್ ಆಗಿದೆ, ಅಂತವ್ರು ಆರೋಪಿಗಳು ಸಿಗಲ್ಲ ಅಂದ್ರೆ ಸೇಮ್ ಆನ್ ಡಿಪಾರ್ಟ್ಮೆಂಟ್. ನಾವು ಸಮಾಜ ತಲೆ ತೆಗಿಸ್ಬೇಕು. ನಿರ್ಭಯ ಅಂತ ಒಂದು ಹೆಣ್ಮಗಳಿಗೆ ರೇಪ್ ಆದ್ರೆ ಡೆಲ್ಲಿನಲ್ಲಿ ಇಡೀ ದೇಶದಲ್ಲಿ ಸ್ಟ್ರೈಕ್ ಆಯ್ತು. ಇಡೀ ದೇಶದಲ್ಲಿ ಸರ್, ಇಡೀ ದೇಶದಲ್ಲಿ ಸ್ಟ್ರೈಕ್ ಮಾಡಿದ್ರು. ಯಾಕೆ ಮಾಡಿದ್ರಿ? ಆ ಹುಡುಗಿನ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಕಾಯ್ತಾ ಇದ್ದ ಒಂದು ಹೆಣ್ಮಗುನ ಕಿಡ್ನಾಪ್ ಮಾಡಿ ಬಸ್ ಟೆಂಪೋ ಟ್ರಾವೆಲರ್ಗೆ ಹಾಕೊಂಡು ಅವಳನ್ನ ರೇಪ್ ಮಾಡಿ ಅವಳ ಪ್ರೈವೇಟ್ ಪಾರ್ಟ್ಗೆ ಏನೋ ಮಾಡಿದ್ರು. ಆ ಕಾರಣಕ್ಕೋಸ್ಕರ ದೊಡ್ಡ ಮಟ್ಟದ ಚರ್ಚೆ ಆಯ್ತು, ದೊಡ್ಡ ಮಟ್ಟದ ಹೋರಾಟ ಆಯ್ತು. ಆ ಕಾರಣಕ್ಕೋಸ್ಕರ ಪೋಸ್ಕೋ ಅಂತ ಒಂದು ಕಾಯ್ದೆ ಬಂತು. ಅಲ್ಲಿ ಮಾತ್ರ ನಿಮ್ಗೆ ಹೆಣ್ಮಗಳು ರೇಪ್ ಆದ್ರೆ, ಇಲ್ಲಿ ಮಗಳು ರೇಪ್ ಆದ್ರೆ ಕೇಳಬಾರ್ದಾ? ಅದು ಕೇಳಿದ್ರೆ ಫಾರಿನ್ ಫಂಡು, ಕೇರಳ ಫೈಲ್ಸು, ಆಮೇಲೆ ತಮಿಳ್ನಾಡಿಂದ ಬಂದವನೆ, ಅದೆಲ್ಲ ಬುರುಡೆನ ಏನೋ ಯಾವ್ದೋ ಅಂಗಡಿ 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 ಅಂತಂದವನೆ. ರೇ ಸ್ವಾಮಿ, ಫಾರಿನ್ ಫಂಡ್ ಬಂದದೆ ಅಂತಂದ್ರೆ ಈ ಸೌಜನ್ಯ ಪ್ರಕರಣ ಯಾಕಾಯ್ತು ಹೇಳಿ? ಅವ್ರೇನ್ ಹೇಳ್ಕೊಟ್ಟಿದ್ರ ಫಾರಿನ್ ಬಂದಿಲ್ಲ ಸೌಜನ್ಯ ರೇಪ್ ಮಾಡಿ ಮರ್ಡರ್ ಮಾಡಿ ಅಂತ?
ಅಲ್ಲ, ಬಟ್ ಇವ್ರಿಗೆ ಸೌಜನ್ಯ ಪರ ನ್ಯಾಯ ಬೇಕಾಗಿಲ್ಲ, ಇವರ ಉದ್ದೇಶನೇ ಬೇರೆ, ನಮ್ಮ ಕ್ಷೇತ್ರನ ಹಾಳು ಮಾಡೋದು ಇವ್ರ ಉದ್ದೇಶ ಅನ್ನೋ ಒಂದು ಪ್ರಶ್ನೆ ರೈಸ್ ಆಗ್ತದೆ.
ಉದ್ದೇಶ ನಮ್ದು ಯಾಕಾಗಿದ್ರೆ ಕೋರ್ಟ್ ಹಾಕ್ರಿ ಹಂಗ ಆದೇಶ ಕೊಡ್ತಿತ್ತು. ಆಯ್ತು, ನಮ್ದು ಉದ್ದೇಶ ಅದೇ ಅಂತಾನೆ ಇಟ್ಕೊಬಿಡಿ ಇವ್ರದ. ಈಗ ಒಂದು ಆರ್ಗ್ಯುಮೆಂಟ್ ಪರ್ಪಸ್ಗೋಸ್ಕರ ಕೋರ್ಟ್ ಹಾಕ್ರಿ ಹೆಂಗ ಆದೇಶ ಮಾಡ್ತೋ? ಜಡ್ಜ್ಗೆ ಕೊಟ್ಟಿದ್ರೆ ಇವರು. ಸಂತೋಷ್ ರಾವ್ ಆರೋಪಿ ಅಂತ ಯಾವತ್ತಾಯ್ತೋ ಅವತ್ತಿಂದನೂ ಕೂಡ ಡೇ 1 ಇಂದ ಸೌಜನ್ಯ ಮನೆ ಕುಟುಂಬದವರು ಅವ್ರು ಆರೋಪಿ ಅಲ್ಲ ಅಂತ ಹೇಳ್ತಿದ್ರು. ಅವರು ಯಾವ ಕಾರಣಕ್ಕೋಸ್ಕರ ಲೋಕಲ್ ಪೊಲೀಸ್ ಸ್ಟೇಷನ್ ಇಂದ ಸಿಒಡಿಗೆ ಹೋಯ್ತು, ಸಿಒಡಿಯಿಂದ CBIಗೆ ಹೋಯ್ತು. ನೀವು ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಡಿಮ್ಯಾಂಡ್ ಇದ್ದುದು. ಮತ್ತೆ ಅದೇ ಆಗಿತ್ತಲ್ಲ, ಮತ್ತೆ ನೀವೇನ್ ಸಂದೇಶವನ್ನು ಕೊಟ್ರಿ? ಮತ್ತೆ ತನಿಖೆಯಿಂದ ಏನ್ ಬಂತು? CBI ಯಾಕೆ ನೀವು ಅವರನ್ನು ಆರೋಪಿ ಇಲ್ಲ ಅಂತ ಬಂತು?
ಸಂತೋಷ್ ರಾವು ಆರೋಪಿ ಅಲ್ಲ ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳವೆ. ನೀವು ಅಲ್ಲೇನ್ ಬೇಡ. ಒಬ್ಬ ಡಾಕ್ಟರ್ ಹೇಳ್ತಾನೆ 6 ಗಂಟೆ ಮೇಲೆ ಊಟ ಮಾಡೋಳೆ ಅಂತಾರೆ. ಅವಳು 4 ಗಂಟೆ ಕಿಡ್ನಾಪು, 4 ಗಂಟೆ ಕಿಡ್ನಾಪು, 6 ಗಂಟೆ ಮೇಲೆ ಊಟ ಮಾಡ್ತಾನೆ ಅಂತಾರೆ. ಅಂದ್ರೆ ಸಂತೋಷ್ ರಾವು ಅವಳನ್ನ ಎಲ್ಲಿ ಇಟ್ಬಿಟ್ಟು ಹೋಗಿ ಊಟ ತಂದು ಕೊಟ್ಟ ಅವಳಿಗೆ? ಎಲ್ಲಿ ಇಟ್ಬಿಟ್ಟು ಹೋಗಿ ತಂದು ಕೊಟ್ರಿ? ಬರ್ದವ್ರಿ ಜಡ್ಜ್ಮೆಂಟ್ ಅಲ್ಲಿ 6 ಗಂಟೆಗೆ ಊಟ ಮಾಡೋಳೆ ಅಂತ. 4 ಗಂಟೆ ಕಿಡ್ನಾಪು, 4:15 ಕಿಡ್ನಾಪು. ಹಂಗಂದ್ರೆ ಅವಳು ಎಲ್ಲಿ ಇಟ್ಬಿಟ್ಟು ಹೋಗಿ ಊಟ ಎಲ್ಲಿಂದ ತಗೊಂಡ್ ಕೊಟ್ಟ ಅವನು?
ಅಂದ್ರೆ ನೀವು ಹೇಳೋ ಪ್ರಕಾರ ಇನ್ವೆಸ್ಟಿಗೇಷನ್ ಮಾಡುವಾಗ ತುಂಬಾ ಲೋಪಗಳಿದೆ ಅಂತ.
ಇನ್ವೆಸ್ಟಿಗೇಷನ್ ಮಾಡಿರೋ ಅಯೋಗ್ಯರು, ಅಯೋಗ್ಯರಿಂದನೇ ಹಿಂಗಾಗಿರೋದು. ಅವ್ರು ಇನ್ವೆಸ್ಟಿಗೇಷನ್ ಕರೆಕ್ಟ್ ಮಾಡಿದ್ರೆ ಈ ಹೋರಾಟ.